ಅದಕ್ಕೆ ಈಗ ಬೆನ್ನ ಹತ್ತಿ ಈಗಾಗಲೇ ನಾನು ಟೆಂಡರ್ ಮಾಡಿಸಿದ್ದೀನಿ. ಅದನ್ನ ಹೇಳ್ತಾನ, ನಾವು ನಮ್ಮ ಗದ್ದಿಗೌಡರು ಮಾಡಿದ್ರು. ಗದ್ದಿಗೌಡರು ಏನ್ ಮಾಡ್ತಾರೆ ಬದ್ನಿಕಾಯಿ? ಹಾ, ರೈಲ್ವೆ ಮಾಡ್ಸಕ್ಕಾಗಿಲ್ಲ. ಇಲ್ಲೇ ಇದು ಕುಷ್ಟಗಿಗೆ ಬಂದೈತಿ, ಕುಷ್ಟಗಿ ಅಂದ್ರೆ ಮುದುಗಲ್ ಹೊಂಟೈತಿ. ಆದ್ರೆ ಹಿಂಗ ಇಳಕಲ್ ತೊಗೊಂಬಂದು ಹಿಂಗ ಹೋದ್ರ ಆಕೈತಿಲ್ಲ. ಏಟ್ ದೂರಪ್ಪ ಕುಷ್ಟಗಿ ಇಲ್ಲಿಂದ್ರ? ಇಪ್ಪತ್ನಾಲ್ಕು, ಇಲ್ಲಿ ಎಷ್ಟೈತಿ? ಒಂದ್ ಮೂವತ್ತು ಕಿಲೋಮೀಟರ್. ಎಲ್ಲ ಸೇರಿ ಹಿಂಗ್ ಬಂದು ಇಳಕಲಿಗೆ ಬಂದು ಹಿಂಗ್ ಟ್ರೈನ್ ಹೋಗಿತ್ತ. ಈಗ ನೋಡ್ರಿ, ಕುಷ್ಟಗಿ ಅಂದ್ರೆ ಮುದುಗಲಿಗೆ ಹೊಂಟೈತಿ. ಈ ಟ್ರೈನ್ ತರಕಾಗಿಲ್ಲ ಹಣೆ ಬಾರ. ಇವ್ರು ನಾಲ್ಕು ಬೇರೆ ಸಂಸದರು. ಏನ್ ಮಾಡ್ರಿ ಕೆಲಸ? ಅಭಿವೃದ್ಧಿ ಕೆಲಸ ಇಲ್ಲ. ವರ್ಷದಾಗ ಒಂದು ಐದು ವರ್ಷಕ್ಕೊಮ್ಮೆ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ರೆ ದೊಡ್ಡದು. ಒಂದೇ ಸಾರಿ ಬಿಟ್ರೆ ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ. ಇವತ್ತು ಈ ಹೈವೇನ ಬೈಪಾಸ್ ಮಾಡಿದ್ವಿ, ಈಗ ಈ ಟೆಂಡರ್ ಆಗೈತಿ. ಇನ್ನೇನು ಕೆಲಸ ಚುನಾವಣೆ ಮುಗಿದ್ರೊಳಗಡೆ ನೀನೇ ತಾನೇ ಮಾತಾಡಿದೆ ನಾನು ಪಿ ಡಿಗೆ, ಪ್ರಾಜೆಕ್ಟ್ ಡೈರೆಕ್ಟರ್ಗೆ. ಚುನಾವಣೆ ಮುಗಿದ ತಕ್ಷಣ ಇವತ್ತು ಇಳಕಲ್ಲು ನಮ್ಮ ಅಂಡರ್ ಪಾಸ್ ಆಗತ್ತೆ, ಅಂಡರ್ ಪಾಸ್ ಆಗತ್ತೆ. ಎಷ್ಟು ಮಂದಿ ಪಾಪ, ಎಷ್ಟು ಮಂದಿ ಜೀವ ಕೊಟ್ರಿ ಅಲ್ಲಿ. ಅದಕ್ಕೆ ಈಗ ಬೆನ್ನ ಹತ್ತಿ ಈಗಾಗಲೇ ನಾನು ಟೆಂಡರ್ ಮಾಡಿಸಿದ್ದೀನಿ. ಅದನ್ನ ಹೇಳ್ತಾನ, ನಾವು ನಮ್ಮ ಗದ್ದಿಗೌಡರು ಮಾಡಿದ್ರು. ಗದ್ದಿಗೌಡರು ಏನ್ ಮಾಡ್ತಾರೆ ಬದ್ನಿಕಾಯಿ? ಹಾ, ರೈಲ್ವೆ ಮಾಡ್ಸಕ್ಕಾಗಿಲ್ಲ. ಇಲ್ಲೇ ಇದು ಕುಷ್ಟಗಿಗೆ ಬಂದೈತಿ, ಕುಷ್ಟಗಿ ಅಂದ್ರೆ ಮುದುಗಲ್ ಹೊಂಟೈತಿ. ಆದ್ರೆ ಹಿಂಗ ಇಳಕಲ್ ತೊಗೊಂಬಂದು ಹಿಂಗ ಹೋದ್ರ ಆಕೈತಿಲ್ಲ. ಏಟ್ ದೂರಪ್ಪ ಕುಷ್ಟಗಿ ಇಲ್ಲಿಂದ್ರ? ಇಪ್ಪತ್ನಾಲ್ಕು, ಇಲ್ಲಿ ಎಷ್ಟೈತಿ? ಒಂದ್ ಮೂವತ್ತು ಕಿಲೋಮೀಟರ್. ಎಲ್ಲ ಸೇರಿ ಹಿಂಗ್ ಬಂದು ಇಳಕಲಿಗೆ ಬಂದು ಹಿಂಗ್ ಟ್ರೈನ್ ಹೋಗಿತ್ತ. ಈಗ ನೋಡ್ರಿ, ಕುಷ್ಟಗಿ ಅಂದ್ರೆ ಮುದುಗಲಿಗೆ ಹೊಂಟೈತಿ. ಈ ಟ್ರೈನ್ ತರಕಾಗಿಲ್ಲ ಹಣೆ ಬಾರ. ಇವ್ರು ನಾಲ್ಕು ಬೇರೆ ಸಂಸದರು. ಏನ್ ಮಾಡ್ರಿ ಕೆಲಸ? ಅಭಿವೃದ್ಧಿ ಕೆಲಸ ಇಲ್ಲ. ವರ್ಷದಾಗ ಒಂದು ಐದು ವರ್ಷಕ್ಕೊಮ್ಮೆ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ರೆ ದೊಡ್ಡದು. ಒಂದೇ ಸಾರಿ ಬಿಟ್ರೆ ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ. ಇವತ್ತು ಈ ಹೈವೇನ ಬೈಪಾಸ್ ಮಾಡಿದ್ವಿ, ಈಗ ಈ ಟೆಂಡರ್ ಆಗೈತಿ. ಇನ್ನೇನು ಕೆಲಸ ಚುನಾವಣೆ ಮುಗಿದ್ರೊಳಗಡೆ ನೀನೇ ತಾನೇ ಮಾತಾಡಿದೆ ನಾನು ಪಿ ಡಿಗೆ, ಪ್ರಾಜೆಕ್ಟ್ ಡೈರೆಕ್ಟರ್ಗೆ. ಚುನಾವಣೆ ಮುಗಿದ ತಕ್ಷಣ ಇವತ್ತು ಇಳಕಲ್ಲು ನಮ್ಮ ಅಂಡರ್ ಪಾಸ್ ಆಗತ್ತೆ, ಅಂಡರ್ ಪಾಸ್ ಆಗತ್ತೆ. ಎಷ್ಟು ಮಂದಿ ಪಾಪ, ಎಷ್ಟು ಮಂದಿ ಜೀವ ಕೊಟ್ರಿ ಅಲ್ಲಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.